ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಕ್ರಿಸ್ಮಸ್ ಹಬ್ಬದ ಸಿದ್ಧತೆಯ ದಿನಗಳಲ್ಲಿ ನಾವಿದ್ದೇವೆ. ಈ ದಿನದ ಮುಂಜಾನೆಯ jeevaswara ಒಂದು ಯೋಹಾನ ಮೂರನೇ ಅಧ್ಯಾಯ ವಚನ ಎಂಟು. ಪಾಪ ಮಾಡುವವನು ಸೈತಾನನ ಸಂತಾನದವನು. ಸೈತಾನನು ಆದಿಯಿಂದಲೂ ಪಾಪ ಮಾಡಿದವನೇ. ಸೈತಾನನ ಎಲ್ಲ ದುಷ್ಕೃತ್ಯಗಳನ್ನು ವಿನಾಶಗೊಳಿಸಲೆಂದೇ ದೇವರ ಪುತ್ರ ಕಾಣಿಸಿಕೊಂಡದ್ದು. Praise the Lord. ನನ್ನ ಯೇಸು ನನ್ನ ರಕ್ಷಕ. ಪ್ರಭು ಯೇಸು ಈ ಲೋಕದಲ್ಲಿ ದೈವತ್ವವನ್ನು ತ್ಯಾಗ ಮಾಡಿ ಮನುಷ್ಯನಾಗಿ ಜನಿಸಿ ಬಂದದ್ದು ಸೈತಾನನ ಎಲ್ಲ ದುಷ್ಟ ಕೃತ್ಯಗಳನ್ನು ನಾಶ ಮಾಡುವುದಕ್ಕಾಗಿ. ಕಾರಣ ಆದಿಕಾಂಡ ಮೂರನೇ ಅಧ್ಯಾಯ ವಚನ ಹದಿನೈದರಲ್ಲಿ ಈ ಭೂಲೋಕವನ್ನ ದೇವರು ಸೃಷ್ಟಿ ಮಾಡಿ ಮನುಷ್ಯನಿಗೆ ಕೊಟ್ಟರು. ಪರಲೋಕ ದೇವರ ಸೊತ್ತು, ಭೂಲೋಕ ಮನುಷ್ಯನಿಗಾಗಿ ಸೃಷ್ಟಿ ಮಾಡಲ್ಪಟ್ಟದ್ದು. ಆದಿ ತಂದೆ ತಾಯಿ ಆದಾಮ್ ಮತ್ತು ಹವ್ವಳು ದೇವರ ಸ್ವಂತ ರೂಪದಲ್ಲಿ ಸೃಷ್ಟಿ ಮಾಡಲ್ಪಟ್ಟು ದೇವರ ಪ್ರೀತಿಯ ಮಕ್ಕಳಾಗಿ ಈ ಭೂಲೋಕದಲ್ಲಿ ಆಳ್ವಿಕೆ ಅಧಿಕಾರವನ್ನ ನಡೆಸಲು ಅವರಿಗೆ ಅನುಮತಿಯನ್ನ ನೀಡಿದ್ದರು. ಆದರೆ ಸೈತಾನನು ಕುತಂತ್ರಿ, ನಯವಂಚಕ. ಅವನು ತಂತ್ರೋಪಾಯದಿಂದ ಅವ್ವ ಮತ್ತು ಆದಾಮನನ್ನ ಮೋಸಗೊಳಿಸಿ ಅವರು ಪಾಪ ಮಾಡುವಂತೆ ಮಾಡಿ ದೇವರ ಸತ್ಸಂಬಂಧವನ್ನು ಕಳೆದುಕೊಂಡು ಏದೇನ್ ತೋಟದಿಂದ ಹೊರಗೆ ಬರುವಂತೆ ಮಾಡಿದ. ಆದರೆ ದೇವರು ಈ ಲೋಕವನ್ನ ಎಷ್ಟಾಗಿ ಪ್ರೀತಿ ಮಾಡಿದರೆಂದರೆ ಈ ಲೋಕವನ್ನು ನಾಶ ಮಾಡದೆ ಸೈತಾನನ ವಶದಲ್ಲಿ ಸಿಕ್ಕಿಬಿದ್ದಿದ್ದ ಈ ಲೋಕವನ್ನ ಮತ್ತೆ ಬಿಡುಗಡೆ ಮಾಡಿ ತನ್ನ ಮಕ್ಕಳಿಗೆ ನೀಡಬೇಕೆಂದು ತನ್ನ ಏಕೈಕ ಪುತ್ರನನ್ನು ಈ ಲೋಕಕ್ಕೆ ಕಳುಹಿಸಿಕೊಟ್ಟರು. ಆದಿಕಾಂಡ ಮೂರು ಹದಿನೈದರಲ್ಲಿ ನಾವು ನೋಡುತ್ತೇವೆ, ಸರ್ವೇಶ್ ಸರ್ವಶಕ್ತನಾದ ಸರ್ವೇಶ್ವರನಾದ ದೇವರು ಆದಾಮ ಹವ್ವ ಭೂಮಿಗೆ ಮತ್ತು ಆ ಸರ್ಪಕ್ಕೆ, ಸರ್ಪದ ಒಳಗಿದ್ದ ಸೈತಾನನಿಗೆ ಶಪಿಸಲ್ಪಟ್ಟದ್ದು. ಈ ಮಹಿಳೆಯ ಸಂತತಿ ನಿನ್ನ ತಲೆಯನ್ನ ಜಜ್ಜುವುದು ಎಂಬುದಾಗಿ. ಆಗಲೇ ಒಂದು ಸಂತತಿ ಈ ಲೋಕದಲ್ಲಿ ಹುಟ್ಟಿ ಬರುತ್ತದೆ. ಆ ಸಂತತಿ ಸೈತಾನನ ತಲೆಯನ್ನ ಜಜ್ಜುವುದು ಎಂಬುದಾಗಿ. ಪಾಪ ಮಾಡಿದ ಕಾರಣ ಇಡೀ ಲೋಕ ಸೈತಾನನ ವಶದಲ್ಲಿ ಸಿಕ್ಕಿಬಿದ್ದಿತು. ಆ ಸೈತಾನನ ಎಲ್ಲ ದುಷ್ಟ ಕೃತ್ಯಗಳನ್ನು ನಾಶ ಮಾಡುವುದಕ್ಕಾಗಿ ದೇವರ ಪುತ್ರ ಈ ಲೋಕಕ್ಕೆ ಕಾಣಿಸಿಕೊಂಡದ್ದು. ಮತ್ತಾಯನು ಬರೆದ ಶುಭ ಸಂದೇಶ ಹನ್ನೆರಡನೇ ಅಧ್ಯಾಯ ವಚನ ಇಪ್ಪತ್ತೆಂಟರಲ್ಲಿ ಪ್ರಭು ಯೇಸು ಹೇಳಿದರು, ನೀವು ಒಂದು ಮನೆಗೆ ಹೋದಾಗ ಅಥವಾ ಒಂದು ಊರಿಗೆ ಹೋದಾಗ ಅಲ್ಲಿ ವಶಪಡಿಸಿಕೊಂಡಿರುವ ಅಥವಾ ಈಗಾಗಲೇ ಅಲ್ಲಿ ಆಳ್ವಿಕೆ ಮಾಡುತ್ತಿರುವ ಬಲಿಷ್ಠನನ್ನು ಕಟ್ಟಿ ಹಾಕದ ಹೊರತು ನೀವು ಅವನ ಸೊತ್ತನ್ನು ಕೊಳ್ಳೆ ಒಡೆಯಲು ಸಾಧ್ಯವಿಲ್ಲ ಎಂಬುದಾಗಿ.
ದೇವರು ಸೃಷ್ಟಿ ಮಾಡಿದ ಈ ಸುಂದರವಾದ ಭೂಲೋಕ, ದೇವರ ಸ್ವಂತ ರೂಪದಲ್ಲಿ ಸೃಷ್ಟಿ ಮಾಡಿದ ಈ ಮನುಕುಲವನ್ನು ಸೈತಾನನು ಮರುಳು ಮಾಡಿ ತನ್ನ ವಶಕ್ಕೆ ತೆಗೆದುಕೊಂಡು ಅವನೇ ಈ ಲೋಕದ ಒಡೆಯನಾಗಿ ಸುಳ್ಳು ಮಿಥ್ಯ ದೈವರಾಗಿ ಆಳ್ವಿಕೆ ನಡೆಸುತ್ತಿದ್ದ. ಅದಕ್ಕಾಗಿ ಪ್ರಭು ಯೇಸು ಸ್ವಾಮಿ ನಲವತ್ತು ದಿನಗಳ ಉಪವಾಸ ಪ್ರಾರ್ಥನೆ ಮುಗಿಸಿ ಬಂದ ಸಮಯದಲ್ಲೂ ಸೈತಾನ ಯೇಸುವಿಗೆ ಕೊಟ್ಟಂತ ಪ್ರಲೋಭನೆಗಳಲ್ಲಿ ಒಂದು, ನೀನು ನನಗೊಮ್ಮೆ ಅಡ್ಡ ಬಿದ್ದು ಆರಾಧನೆ ಮಾಡಿದ್ದೆ ಆದರೆ ಈ ಲೋಕದ ಸಕಲ ವೈಭವವನ್ನು ನಿನಗೆ ಕೊಡುತ್ತೇನೆ ಎಂಬುದಾಗಿ. ಆದರೆ ಪ್ರಭು ಯೇಸುವಿಗೆ ಗೊತ್ತಿತ್ತು, ನಿಜವಾದ ಒಡೆಯ ಆತನಲ್ಲ, ಆತನನ್ನು ನಾಶ ಮಾಡುವುದಕ್ಕಾಗಿ ನಾನು ಬಂದಿದ್ದೇನೆ. ಎಲ್ಲ ಆರಾಧನೆ ಸ್ತುತಿ ಸ್ತೋತ್ರ ಸರ್ವೇಶ್ವರನಿಗೆ ಮಾತ್ರ ಸಲ್ಲತಕ್ಕದು ಎಂದು ಆತನನ್ನು ನಿರಾಕರಿಸಿದರು. ಸೈತಾನನ ಆಳ್ವಿಕೆಯನ್ನ ಮೊದಲು ಕಟ್ಟಿ ಹಾಕಬೇಕಾಗಿತ್ತು. ಮತ್ತಾಯ ಹನ್ನೆರಡು ಇಪ್ಪತ್ತೆಂಟರಲ್ಲಿ ನೀವು ಒಂದು ಮನೆಗೆ ಹೋದಾಗ, ಒಂದು ಊರಿಗೆ ಹೋದಾಗ ಅಲ್ಲಿರುವ ಬಲಿಷ್ಠನನ್ನು ಕಟ್ಟಿ ಹಾಕದ ಹೊರತು ಕೊಳ್ಳೆಯನ್ನು ಒಡೆಯಲು ನಿಮಗೆ ಹೇಗೆ ಸಾಧ್ಯ ಎಂಬುದಾಗಿ. ಒಂದು ಕಳ್ಳ ಒಂದು ಮನೆಗೆ ಕಳ್ಳತನ ಮಾಡಬೇಕಾದರೆ ಮೊದಲು ಮನೆಯೊಳಗೆ ಬಂದು ಇರುವ ವ್ಯಕ್ತಿಗಳ ಕೈಕಾಲುಗಳನ್ನು ಕಟ್ಟಿ ಬಾಯಿಗೆ ಬಟ್ಟೆಯನ್ನು ತುರುಕಿ ಅವರನ್ನ ಮೂಲೆಯಲ್ಲಿ ಇಡುತ್ತಾನೆ. ತದನಂತರ ಆ ಮನೆಯಲ್ಲಿ ಏನೆಲ್ಲ ಕಳ್ಳತನ ಮಾಡಿ ದೋಚಬೇಕು ಅದನ್ನು ದೋಚಿಕೊಂಡು ಹೋಗುತ್ತಾನೆ. ಈ ಲೋಕಕ್ಕೆ ಇಳಿದು ಬಂದು ಈ ಲೋಕದಲ್ಲಿ ಸೈತಾನನ ವಶದಲ್ಲಿ, ಪಾಪದ ವಶದಲ್ಲಿ, ರೋಗದ ವಶದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದ ಮನುಕುಲವನ್ನು ಮತ್ತೆ ಬಿಡುಗಡೆ ಮಾಡಲು, ಕತ್ತಲೆಯ ಸಾಮ್ರಾಜ್ಯದಿಂದ ತನ್ನ ಮಕ್ಕಳನ್ನು ಬಿಡುಗಡೆ ಮಾಡಿ ದೇವರ ರಾಜ್ಯಕ್ಕೆ, ಬೆಳಕಿನ ಸಾಮ್ರಾಜ್ಯಕ್ಕೆ ತರುವುದಕ್ಕಾಗಿ ಪ್ರಭು ಯೇಸು ಬಂದರು. ಆದ ಕಾರಣ ಅವರು ಬಂದು ಮಾಡಿದ ಮೊಟ್ಟ ಮೊದಲನೆಯ ಕೆಲಸ ಆ ಬಲಿಷ್ಠನನ್ನು ಕಟ್ಟಿ ಹಾಕಿ ಅವನ ತಲೆಯನ್ನು ಜಜ್ಜಿದ್ದಾಗಿದೆ. ಕೊಲೊಸ್ಸೆ ಎರಡನೇ ಅಧ್ಯಾಯ ವಚನ ಹದಿನಾಲ್ಕರ ಮೇಲ್ಪಟ್ಟು ನಾವು ನೋಡುತ್ತೇವೆ. ಪ್ರಭು ಯೇಸು ಕಲ್ವಾರಿ ಶಿಲುಬೆಯ ಮೇಲೆ ಸೈತಾನನನ್ನು ಅವನ ಸಕಲ ಆಯುಧಗಳನ್ನು ವಶಪಡಿಸಿಕೊಂಡು ಅವನನ್ನು ನಿರ್ಆಯುಧನನ್ನಾಗಿ ಮಾಡಿ ಅವನ ತಲೆಯನ್ನು ಜಜ್ಜಿ ಶಿಲುಬೆಯ ವಿಜಯೋತ್ಸವದಲ್ಲಿ ಮೆರವಣಿಗೆ ತಂದು ಅದರಲ್ಲಿ ಪಾಲುಗಾರರಾಗುವಂತೆ ನಮ್ಮನ್ನು ಭಾಗಿಗಳನ್ನಾಗಿ ಮಾಡಿದ್ದಾರೆ ಎಂಬುದಾಗಿ. Praise the Lord. ನನ್ನ ಯೇಸು ನನ್ನ ರಕ್ಷಕ. ಸೈತಾನ ಈಗಾಗಲೇ ಬಂಧಿಸಲ್ಪಟ್ಟ ವ್ಯಕ್ತಿ. ಎರಡು ಪೇತ್ರ ಎರಡನೇ ಅಧ್ಯಾಯ ವಚನ ನಾಲ್ಕರಲ್ಲಿ ನಾವು ನೋಡುತ್ತೇವೆ, ಪಾಪ ಮಾಡಿದ ದೇವದೂತನನ್ನು ದೇವರು ದಂಡಿಸದೆ ಬಿಡಲಿಲ್ಲ, ಅವನನ್ನು ಕಟ್ಟಿ ಹಾಕಿ ಕಾರಿರುಳ ಕೂಪದಲ್ಲಿ ಅಂತಿಮ ತೀರ್ಪಿಗಾಗಿ ಅವನನ್ನು ನರಕ ಕಾರಿರುಳ ಕೂಪದಲ್ಲಿ ಬಂಧಿಸಿಡಲಾಗಿದೆ ಎಂಬುದಾಗಿ ಅಲ್ಲಿ ದೇವರ ವಾಕ್ಯ ನಮಗೆ ಸ್ಪಷ್ಟೀಕರಿಸುತ್ತದೆ. ಆದ ಕಾರಣ ಸೈತಾನನ ಎಲ್ಲ ದುಷ್ಟ ಕೃತ್ಯಗಳನ್ನು ಪ್ರಭು ಯೇಸು ನಾಶ ಮಾಡಿದರು.
ದೆವ್ವಗಳನ್ನು ಓಡಿಸುವ ಅಧಿಕಾರ, ಅಭಿಷೇಕ ನಮಗೆ ಕೊಟ್ಟರು. ಮತ್ತಾಯ ಹದಿನೆಂಟು ಹದಿನೆಂಟರಲ್ಲಿ ಭೂಲೋಕದಲ್ಲಿ ನೀವು ಏನನ್ನ ಕಟ್ಟುತ್ತೀರೋ ಅದು ಪರಲೋಕದಲ್ಲಿ ಕಟ್ಟಲಾಗುವುದು, ಭೂಲೋಕದಲ್ಲಿ ಯೇಸು ನಾಮದಲ್ಲಿ ನೀವು ಏನನ್ನು ಬಿಚ್ಚುತ್ತೀರೋ ಅದು ಪರಲೋಕದಲ್ಲಿ ಬಿಚ್ಚಲಾಗುವುದು. ಹದಿನೆಂಟು ವರ್ಷಗಳಿಂದ ಗೂನು ಬೆನ್ನಿನ ಮಹಿಳೆಯನ್ನು ಸೈತಾನ ಕಟ್ಟಿ ಹಾಕಿದ್ದ. ಪ್ರಭು ಯೇಸು ಈ ಲೋಕದಲ್ಲಿ ಕಾಣಿಸಿಕೊಂಡಾಗ ಸೈತಾನನ ಎಲ್ಲ ದುಷ್ಕೃತ್ಯಗಳನ್ನು ನಾಶ ಮಾಡುವುದು ಅವರ ಚಿತ್ತವಾಗಿತ್ತು. ಆದ ಕಾರಣ ಆ ಮಹಿಳೆಯನ್ನು ಕಟ್ಟಿಹಾಕಿದ್ದ ಸೈತಾನನನ್ನು ಬಂಧಿಸಿ ಆ ಮಹಿಳೆಯನ್ನ ಸಂಪೂರ್ಣವಾಗಿ ಕಟ್ಟಿನಿಂದ ಬಿಡುಗಡೆ ಮಾಡಿದಾಗ ಅವಳು ನೆಟ್ಟಗೆ ತಲೆ ಎತ್ತಿ ನಿಂತು ದೇವರಿಗೆ ಕೃತಜ್ಞತೆ ಸಲ್ಲಿಸುವ ಮಗಳಾಗಿ ಮಾರ್ಪಟ್ಟಳು. ಇವತ್ತು ನಮ್ಮ ಮನೆಗಳಲ್ಲಿ, ನಮ್ಮ ಕುಟುಂಬಗಳಲ್ಲಿ ಪಾಪದ ನಿಮಿತ್ತ ಸೈತಾನನ ಅನೇಕ ಪ್ರಲೋಭನೆಗಳು, ಆ ದುರಾತ್ಮ ಪೀಡೆಗಳು ನಮ್ಮಲ್ಲಿ ಕಾರ್ಯ ಮಾಡುತ್ತಿರಬಹುದು. ಅವುಗಳನ್ನು ಕಟ್ಟಿ ಹಾಕುವ ಅಭಿಷೇಕ ಪ್ರಭು ಯೇಸು ನಮಗೆ ಕೊಟ್ಟಿದ್ದಾರೆ. ಮತ್ತಾಯ ಇಪ್ಪತ್ತೆಂಟು ವಚನ ಹದಿನೆಂಟರ ಮೇಲ್ಪಟ್ಟು ಸ್ವರ್ಗಲೋಕದಲ್ಲೂ ಭೂಲೋಕದಲ್ಲೂ ಪಾತಾಳ ಲೋಕದಲ್ಲೂ ಸರ್ವ ಅಧಿಕಾರ ನನಗೆ ಕೊಡಲಾಗಿದೆ. ಅದೇ ಅಧಿಕಾರವನ್ನು ತನ್ನ ಶಿಷ್ಯರಿಗೆ ಕೊಟ್ಟು ಲೋಕದ ಎಲ್ಲೆಡೆಗೆ ಹೋಗಿ ಸುವಾರ್ತೆಯನ್ನು ಸಾರಿರಿ, ದೆವ್ವಗಳನ್ನ ಓಡಿಸಿರಿ, ರೋಗಿಗಳನ್ನ ಗುಣಪಡಿಸಿರಿ, ಸತ್ತವರನ್ನ ಜೀವಕ್ಕೆ ಎಬ್ಬಿಸಿ ಎಂಬುದಾಗಿ. ಪ್ರಭು ಯೇಸುವಿನಲ್ಲಿ ವಿಶ್ವಾಸವಿಟ್ಟು ದೀಕ್ಷಾ ಸ್ನಾನ ಪಡೆದುಕೊಂಡ ಪ್ರತಿಯೊಬ್ಬ ವ್ಯಕ್ತಿ ಸೈತಾನನ ಅನುಯಾಯಿಗಳಾದ ದುರಾತ್ಮಗಳ ಮೇಲೆ, ದೆವ್ವಗಳ ಮೇಲೆ ಅಧಿಕಾರವನ್ನ ಪಡೆದುಕೊಂಡವರಾಗಿದ್ದೇವೆ. ಆಮೇನ್. ಯೇಸು ನಾಮದಲ್ಲಿ ಎಲ್ಲ ದುರಾತ್ಮಗಳ ಮೇಲೆ, ದೆವ್ವಗಳ ಮೇಲೆ, ದುಷ್ಟಶಕ್ತಿಗಳ ಮೇಲೆ ನನಗೆ ಅಧಿಕಾರವಿದೆ, ಆಮೇನ್ ಎಂದು ಟೈಪ್ ಮಾಡುವ. ಲೂಕ ಹತ್ತು ಹತ್ತೊಂಬತ್ತರಲ್ಲಿ ಸಿಂಹಗಳ ಮೇಲೂ ಸರ್ಪಗಳ ಮೇಲೂ ನೀವು ನಡೆದಾಡುವಿರಿ, ಅವುಗಳನ್ನು ತುಳಿದು ನಾಶ ಮಾಡುವಿರಿ, ಅವುಗಳಿಂದ ನಿಮಗೆ ಯಾವುದೇ ಹಾನಿ ಉಂಟಾಗುವುದಿಲ್ಲ ಎಂದು ಪ್ರಭು ಯೇಸು ನುಡಿದಿದ್ದಾರೆ. ಈ ಸಮಯದಲ್ಲಿ ಈ ಕ್ರಿಸ್ತ ಜಯಂತಿಯ ಹಬ್ಬದ ಸಿದ್ಧತೆಯಲ್ಲಿರುವ ನಾವು ನಮ್ಮನ್ನ ಕಟ್ಟಿಹಾಕಿರುವ ಸೈತಾನನ ಎಲ್ಲ ಕಟ್ಟುಗಳು ಬಿಡುಗಡೆಯಾಗುವಂತೆ ಪ್ರಭು ಯೇಸು ನಮ್ಮಲ್ಲಿ ಜನಿಸಲ್ಪಡಲಿ. ಅರ್ಥ ಆಗ್ತಿದೆ ಅಲ್ವಾ? ಪ್ರಭು ಯೇಸು ಈ ಲೋಕದಲ್ಲಿ ಕಾಣಿಸಿಕೊಂಡದ್ದು ಸೈತಾನನ ಎಲ್ಲ ಕಟ್ಟುಗಳನ್ನು, ಅವನ ಎಲ್ಲ ದುಷ್ಟ ಕೃತ್ಯಗಳನ್ನು ನಾಶ ಮಾಡಿ ಅವನ ವಶದಲ್ಲಿದ್ದ ತನ್ನ ಜನರನ್ನ ಬಿಡುಗಡೆ ಮಾಡುವುದಕ್ಕಾಗಿ. ಈ ಕ್ರಿಸ್ತ ಜಯಂತಿಯ ಹಬ್ಬದ ಸಮಯದಲ್ಲಿ ಅದೇ ಪ್ರಭು ಯೇಸು ಎರಡು ಸಾವಿರದ ಇಪ್ಪತ್ತೈದು ವರ್ಷಗಳ ಹಿಂದೆ ಈ ಲೋಕದಲ್ಲಿ ಮನುಷ್ಯಾವತಾರ ತಾಳಿ ಜೆರುಸಲೇಮಿನ ಹಾದಿ ಬೀದಿಗಳಲ್ಲಿ ಸಂಚರಿಸಿ ದೆವ್ವಗಳನ್ನು ಓಡಿಸಿ ರೋಗಿಗಳನ್ನು ಗುಣಪಡಿಸಿದ ಪ್ರಭು ಯೇಸು ನಮ್ಮ ಮಧ್ಯದಲ್ಲಿದ್ದಾರೆ.
ಇಬ್ರಿಯ ಹದಿಮೂರು ವಚನ ಎಂಟರಂತೆ ಪ್ರಭು ಯೇಸು ನಿನ್ನೆ, ಇಂದು, ನಾಳೆ, ಎಂದೆಂದು ಒಂದೇ ಆಗಿದ್ದಾರೆ. ಆ ಯೇಸು ಇಂದು ನಮ್ಮ ಹೃದಯದಲ್ಲಿ, ನಮ್ಮ ಕುಟುಂಬದಲ್ಲಿ ಜನಿಸಲ್ಪಡಲಿ. ನಮ್ಮಲ್ಲಿ ಕಾರ್ಯ ಮಾಡುತ್ತಿರುವ, ನಮ್ಮನ್ನು ಕಟ್ಟಿಹಾಕಿರುವ ಸೈತಾನನ ಎಲ್ಲ ಕಟ್ಟುಗಳು ಯೇಸುನ ನಾಮದಲ್ಲಿ ಮುರಿಯಲ್ಪಡಲಿ. ಕತ್ತಲೆಯ ರಾಜ್ಯದಿಂದ ಬೆಳಕಿನ ರಾಜ್ಯಕ್ಕೆ, ದೇವರ ರಾಜ್ಯದ ಮಕ್ಕಳಾಗಿ ಜೀವಿಸುವ ಕೃಪೆ ನಮ್ಮೊಬ್ಬೊಬ್ಬರಿಗೆ ಲಭಿಸಲಿ. ಒಂದು ಕ್ಷಣ ಕಾಲ ನಾವು ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಈ ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು, ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಸೈತಾನನ ಎಲ್ಲ ದುಷ್ಟ ಕೃತ್ಯಗಳನ್ನು ನಾಶ ಮಾಡುವುದಕ್ಕಾಗಿ ದೇವರ ಪುತ್ರ ಯೇಸು ಈ ಲೋಕದಲ್ಲಿ ಕಾಣಿಸಿಕೊಂಡದ್ದು. ಕಲ್ವಾರಿ ಶಿಲುಬೆಯಲ್ಲಿ ಸಕಲ ವಿಧವಾದ ಪಾಪ ಶಾಪಗಳನ್ನು ತನ್ನ ಶರೀರದ ಮೇಲೆ ಹೊತ್ತುಕೊಂಡು ಪಾಪದ ಒಡೆಯ ಸೈತಾನನನ್ನು, ಅವನ ತಲೆಯನ್ನು ಜಜ್ಜಿ ಪಾತಾಳ ಲೋಕವನ್ನು ಜಯಿಸಿ ಅಲ್ಲಿದ್ದ ಸತ್ಪುರುಷರ ಆತ್ಮಗಳನ್ನು ಜೀವಕ್ಕೆಬ್ಬಿಸಿ ಸ್ವರ್ಗಾರೋಹಣರಾಗಿ ಸರ್ವಾಧಿಕಾರಿ ಉಳ್ಳ ಯೇಸುವಿನ ನಾಮದಲ್ಲಿ ನಮ್ಮನ್ನು ಕಟ್ಟಿಹಾಕಿರುವ ಎಲ್ಲ ಪೈಶಾಚಿಕ ಕಟ್ಟುಗಳು, ಮಾಟ ಮಂತ್ರ ವಿಗ್ರಹಾರಾಧನೆ ಮೂಲಕ ಬಂದಂಥ ದುಷ್ಟ ದುರಾತ್ಮಗಳು, ಪೀಡೆ ಪಿಶಾಚಿಗಳು ಈ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ವ್ಯಕ್ತಿಗಳಿಂದಲೂ ಅವರ ಕುಟುಂಬಗಳಿಂದಲೂ ಯೇಸು ನಾಮದಲ್ಲಿ ಬಿಡುಗಡೆಯಾಗಿ ನರಕದ ಪಾತಾಳಕ್ಕೆ ಕಟ್ಟಿ ಹಾಕಲ್ಪಡಲಿ. ನನ್ನ ಯೇಸು ನನ್ನ ರಕ್ಷಕ. ಪ್ರಭು ಯೇಸು ನಮ್ಮ ಹೃದಯವೆಂಬ ಗೋದಲಿಯಲ್ಲಿ ಜನಿಸಲಿ. ಪ್ರಭು ಯೇಸು ನಮ್ಮ ಕುಟುಂಬವೆಂಬ ಗೋದಲಿಯಲ್ಲಿ ಜನಿಸಲಿ. ಪ್ರಭು ಯೇಸು ನಮ್ಮ ಕುಟುಂಬವೆಂಬ ಈ ಭೂಲೋಕದಲ್ಲಿ ಜನಿಸಲಿ. ಇಲ್ಲಿರುವ ಸೈತಾನನ ಆಳ್ವಿಕೆ ಯೇಸುನ ನಾಮದಲ್ಲಿ ನಿಷ್ಕ್ರಿಯವಾಗಲಿ. ಪ್ರಭು ಯೇಸು ತಮ್ಮ ಬೆರಳಿನಿಂದಲೇ ದುರಾತ್ಮನನ್ನು ಓಡಿಸುತ್ತಿದ್ದರು. ಒಂದು ನುಡಿಯಿಂದ ದುರಾತ್ಮನನ್ನ ಓಡಿಸುತ್ತಿದ್ದರು. ಹೀಗಿರುವಾಗ ದೇವರ ರಾಜ್ಯ ನಿಮ್ಮೊಳಗೆ ಬಂದಿದೆ ಎಂದು ವಿಶ್ವಾಸಿಸಿ ಎಂದು ದುರಾತ್ಮಗಳು ಬಿಡುಗಡೆಯಾಗಿ ಪರಿಶುದ್ಧಾತ್ಮರು ನಮ್ಮೊಬ್ಬೊಬ್ಬರ ಹೃನ್ಮನಗಳಲ್ಲಿ ಆವೇಶಿಸಲ್ಪಡುವಂತೆ ನಮ್ಮ ಕುಟುಂಬದಲ್ಲಿ, ನಮ್ಮ ಶರೀರದಲ್ಲಿ ಪರಿಶುದ್ಧಾತ್ಮರ ಮಹಿಮೆ ಆವರಿಸಲ್ಪಡಲಿ. ಸ್ವರ್ಗದ ಶಕ್ತಿ ನಿನ್ನ ಮೇಲೆ ಆವರಿಸುವುದು ಎಂಬಂತೆ ಪರಿಶುದ್ಧಾತ್ಮರು ನಮ್ಮೊಳಗೆ ಆಳ್ವಿಕೆ ಮಾಡುವಂತಾಗಲಿ. ಸೈತಾನನ ಎಲ್ಲ ದುಷ್ಟ ಕೃತ್ಯಗಳು ಯೇಸುನ ನಾಮದಲ್ಲಿ ನಿಷ್ಕ್ರಿಯವಾಗಲಿ. ಯೇಸು ರಕ್ತದ ಬಲದಲ್ಲಿ ನಮ್ಮ ಮೇಲೆ ಸದಾಕಾಲ ಸರ್ವೇಶ್ವರನ ಸನ್ನಿಧಾನದಲ್ಲಿ ಕುಳಿತು ದೂರು ಹೇಳುತ್ತಿದ್ದ ಆ ದೂಷಕನನ್ನು ಯೇಸು ರಕ್ತದ ಶಕ್ತಿಯಿಂದ ನರಕಕ್ಕೆ ದಬ್ಬಲ್ಪಡಲಿ. ಪರಿಶುದ್ಧಾತ್ಮರು ನಮ್ಮನ್ನ ಅಭಿಷೇಕಿಸಿ ದೇವರಿಗೆ ಸ್ವಂತ ಮಕ್ಕಳಾಗಿ ಪರಿಶುದ್ಧ ಪ್ರಜೆಯಾಗಿ ಮಾರ್ಪಡಿಸಲಿ. ಪ್ರಭು ಯೇಸು ಈ ಕ್ರಿಸ್ತ ಜಯಂತಿಯ ಹಬ್ಬದಲ್ಲಿ ನಮ್ಮ ಹೃದಯ ಎಂಬ ಗೋದಲಿಯಲ್ಲಿ ಜನಿಸಲಿ. ಸೈತಾನನೆಲ್ಲ ದುಷ್ಟ ಕೃತ್ಯಗಳು ನಾಶವಾಗಿ ಮತ್ತೊಬ್ಬ ಯೇಸುವಾಗಿ ಕ್ರಿಸ್ತಾಂಬರರಾಗಿ ಈ ಲೋಕದಲ್ಲಿ ಜೀವಿಸಲು ಬೇಕಾದ ಅಭಿಷೇಕ ನಮಗೆ ಲಭಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.
God bless you.